News eighteen digital ವೀಕ್ಷಕರಿಗೆ ನಮಸ್ಕಾರ ಹೇಳುತ್ತಾ ನಾನು ಕಿಶನ್ ಶೆಟ್ಟಿ, ದಕ್ಷಿಣ ಕನ್ನಡ ಜಿಲ್ಲೆಯ ವರದಿಗಾರ. ವೀಕ್ಷಕರೇ, ಶಬರಿಮಲೆಯಲ್ಲಿ ಮಂಡಲ ಕಾಲ ಮತ್ತು ಮಕರ ವಿಳಕ್ಕು ಸಂಭ್ರಮಕ್ಕೆ ಕ್ಷಣಗಣನೆ ಆರಂಭಗೊಂಡಿದೆ. ದೇಶಾದ್ಯಂತ ಕೋಟ್ಯಾಂತರ ಮಂದಿ ಅಯ್ಯಪ್ಪ ಭಕ್ತರು ಶಬರಿಮಲೆ ಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಈ ಬಾರಿ ಯಾತ್ರೆಗೆ ಹೊರಡೋರು ಕೆಲವು ಸೂಚನೆಗಳನ್ನ ಗಮನಿಸಬೇಕಾಗತ್ತೆ, ಕೆಲವು ಮಾಹಿತಿಗಳನ್ನ ಗಮನಿಸಬೇಕಾಗತ್ತೆ. ಯಾಕಂದ್ರೆ ಕಳೆದ ಬಾರಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತರು ಬಂದ ಕಾರಣಕ್ಕಾಗಿ ಅಲ್ಲಿ ಅವ್ಯವಸ್ಥೆಯ ಗೂಡಾಗಿತ್ತು. ಜನ ದಿನಗಟ್ಟಲೆ ಕಾದು ಅಯ್ಯಪ್ಪ ಸ್ವಾಮಿಯ ದರ್ಶನ ಮಾಡಿದ್ರು. ಈ ಬಾರಿ ಆ ರೀತಿಯ ಅವ್ಯವಸ್ಥೆ ಆಗ್ಬಾರ್ದು ನಿಟ್ಟಿನಲ್ಲಿ ಕೇರಳ ಸರ್ಕಾರ ಮತ್ತು ಕೇರಳ ಹೈಕೋರ್ಟ್ ಜಂಟಿಯಾಗಿ ಹೊಸ ಸೂಚನೆಗಳನ್ನ ಮಾಡಿದೆ. ಸಿಎಂ ಪಿಣರಾಯಿ ವಿಜಯನ್ ನೇತೃತ್ವದಲ್ಲಿ ಶಬರಿಮಲೆ ಅಯ್ಯಪ್ಪ ತೀರ್ಥಾಟನ ಸಮಿತಿ ಮತ್ತು ಒಟ್ಟಿಗೆ ದೇವಸ್ವಂ ಬೋರ್ಡ್ ಒಟ್ಟಿಗೆ ಒಂದು ಸಭೆಯನ್ನ ಮಾಡಿದೆ. ಈ ಬಾರಿ ಹಲವು ಸೂಚನೆಗಳನ್ನ ಅಲ್ಲಿ ಕೊಟ್ಟಿರುವಂತದ್ದು. ಯಾಕೆಂದ್ರೆ ಈ ಬಾರಿ ಕೇವಲ ಎಂಬತ್ತು ಸಾವಿರ ಜನರಿಗೆ ಮಾತ್ರ ಅಯ್ಯಪ್ಪ ಸ್ವಾಮಿಯ ದರ್ಶನಕ್ಕೆ ಒಂದು ದಿನಕ್ಕೆ ಅವಕಾಶವನ್ನ ಮಾಡಿಕೊಡಲಾಗಿದೆ. ಅದು ಮಂಡಲ ಕಾಲ ಆಗಿರ್ಬೋದು, ಮಕರ ವಿಳಕ್ಕು ಸಂಭ್ರಮ ಆಗಿರ್ಬೋದು. ನವೆಂಬರ್ ಹದಿನಾರನೇ ತಾರೀಕು ವೃಶ್ಚಿಕ ಸಂಕ್ರಮಣ ಕಾಲದಿಂದ ಮಂಡಲ ಪೂಜೆ ಆರಂಭಗೊಳ್ಳುತ್ತೆ. ಡಿಸೆಂಬರ್ ಇಪ್ಪತ್ತಾರನೇ ತಾರೀಕು ಶಬರಿಮಲೆ ಕ್ಷೇತ್ರದಲ್ಲಿ ಮಂಡಲ ಪೂಜೆ ಆಗುತ್ತೆ. ಮತ್ತೆ ಡಿಸೆಂಬರ್ ಇಪ್ಪತ್ತೊಂಬತ್ತು ಅಥವಾ ಮೂವತ್ತರಂದು ಮಕರ ಸಂಕ್ರಮಣಕ್ಕೆ ದೇವಸ್ಥಾನ ಓಪನ್ ಆಗುತ್ತೆ. ಆನಂತರವಾಗಿ ಮಕರ ಸಂಕ್ರಾಂತಿ ಆದ ನಂತರವಾಗಿ ಪಡಿಪೂಜೆ ಬಳಿಕವಾಗಿ ದೇವಸ್ಥಾನ ಕ್ಲೋಸ್ ಆಗುತ್ತೆ. ಇಂತಹ ಸಂದರ್ಭದಲ್ಲಿ ಪ್ರತಿನಿತ್ಯ ಲಕ್ಷಾಂತರ ಮಂದಿ ಭಕ್ತರು ಶಬರಿಮಲೆ ಕ್ಷೇತ್ರಕ್ಕೆ ಬರ್ತಾರೆ. ಲಾ ಕಳೆದ ವರ್ಷ ಒಂದು ಲಕ್ಷಕ್ಕಿಂತ ಹೆಚ್ಚು ಭಕ್ತರು ಶಬರಿಮಲೆ ಕ್ಷೇತ್ರಕ್ಕೆ ಬರ್ತಾ ಇದ್ರು. ಅದರಲ್ಲಿ ಆ ತುಂಬಾ ಮಂದಿ ಆನ್ಲೈನ್ ಟಿಕೆಟ್ ಮಾಡಿ ಬಂದ್ರೆ, ಇನ್ನೂ ಕೆಲವು ಅಲ್ಲೇ ಸ್ಪಾಟ್ ಬುಕ್ಕಿಂಗ್ ಮೂಲಕವಾಗಿ ದೇವರ ದರ್ಶನಕ್ಕೆ ಆನ್ಲೈನ್ ಟಿಕೆಟ್ ಅನ್ನ ನೋಂದಾಯಿಸ್ತಿದ್ರು. ಸುಮಾರು ಹತ್ತು ಸಾವಿರ ಜನರಿಗೆ ಅಲ್ಲಿ ಸ್ಪಾಟ್ ಬುಕ್ಕಿಂಗ್ ಮಾಡುವಂತ ಅವಕಾಶ ಇತ್ತು. ಆದ್ರೆ ಈ ಬಾರಿ ಶಬರಿಮಲೆ ಕ್ಷೇತ್ರದಲ್ಲಿ ಸ್ಪಾಟ್ ಬುಕ್ಕಿಂಗ್ ಎಂಬ ಕಲ್ಪನೆಯನ್ನ ತೆಗೆಯಲಾಗಿದೆ. ಯಾಕಂದ್ರೆ ಅತಿ ಹೆಚ್ಚಾಗಿ ಜನ ಅಲ್ಲೇ ಬಂದು ಸ್ಪಾಟ್ ಬುಕ್ಕಿಂಗ್ ಮಾಡಿ ಹೋಗೋ ಕಾರಣಕ್ಕಾಗಿ ಅಲ್ಲಿ ಜನವನ್ನ ನಿಯಂತ್ರಣ ಮಾಡೋಕೆ ಕೇರಳ ಸರ್ಕಾರಕ್ಕೆ ಅಥವಾ ದೇವಸ್ವಂ ಬೋರ್ಡ್ಗೆ ಅಸಾಧ್ಯವಾಗ್ತಾ ಇತ್ತು. ಹಾಗಾಗಿ ಈ ಬಾರಿ ಕೇವಲ ಎಂಬತ್ತು ಸಾವಿರ ಜನರ ಮಿತಿಯನ್ನ ದೇವಸ್ವಂ ಬೋರ್ಡ್ ಹಾಕಿರುವಂತದ್ದು. ಹಾಗಾಗಿ ಶಬರಿಮಲೆ ಕ್ಷೇತ್ರಕ್ಕೆ ಹೋಗೋರು ಭಕ್ತರು ಇಲ್ಲಿ ಅಂದ್ರೆ ಊರಿನಿಂದಲೇ ಸ್ಪಾಟ್ ಆನ್ಲೈನ್ ಬುಕಿಂಗ್ ಮಾಡಿ ಅನಂತರವಾಗಿ ಕ್ಷೇತ್ರಕ್ಕೆ ಹೋಗ್ಬೇಕಾಗತ್ತೆ. ನವೆಂಬರ್ ಅಂತ್ಯ ಅಥವಾ ಡಿಸೆಂಬರ್ ಪ್ರಾರಂಭದಲ್ಲಿ ಈ ಮಂಡಲ ಪೂಜೆ ಅಥವಾ ಮಕರ ಸಂಕ್ರಾಂತಿ ಪೂಜೆಗೆ ಸ್ಪಾಟ್ ಬುಕ್ಕಿಂಗ್ ಓಪನ್ ಆಗುತ್ತೆ. ಹಾಗಾಗಿ ಬರುವಂತಹ ಎಲ್ಲ ನೋಟಿಫಿಕೇಶನ್ಗಳನ್ನ ಭಕ್ತರು ಗಮನಿಸಬೇಕಾಗತ್ತೆ. ಯಾಕಂದ್ರೆ ಅಲ್ಲಿ ಹೋಗಿ ಸ್ಪಾಟ್ ಬುಕ್ಕಿಂಗ್ ಮಾಡುವ ವ್ಯವಸ್ಥೆ ಇಲ್ಲ, ಅಲ್ಲಿ ದರ್ಶನ ಸಿಗದೆ ಮತ್ತೆ ವಾಪಸ್ ಆಗುವಂತ ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಆ ಬಗ್ಗೆ ಎಚ್ಚರಿಕೆಯನ್ನ ವಹಿಸಬೇಕಾಗುತ್ತೆ. ಆ ಸ್ಪಾಟ್ ಬುಕ್ಕಿಂಗ್ ಅಥವಾ ಇಲ್ಲ ಆನ್ಲೈನ್ ಬುಕ್ಕಿಂಗ್ ಮಾಡುವಾಗ ಇಲ್ಲಿ ತನಕ ಯಾವುದೇ ರೀತಿಯಾಗಿ ಚಾರ್ಜಸ್ಗಳಿಲ್ಲ. ಆದ್ರೆ ಈ ಬಾರಿ ಒಬ್ಬ ಭಕ್ತನಿಗೆ ಹತ್ತು ರೂಪಾಯಿ ಚಾರ್ಜ್ ಮಾಡೋಕ್ಕೆ ಕೇರಳ ಸರ್ಕಾರ ತೀರ್ಮಾನ ಮಾಡಿರುವಂಥದ್ದು. ಈ ಹತ್ತು ರೂಪಾಯಿ ಆನ್ಲೈನ್ ಟಿಕೆಟ್ ಚಾರ್ಜ್ ಅಲ್ಲ, ಅದು ಪ್ರತಿಯೊಬ್ಬರಿಗೆ ಸಿಗುವಂತಹ ಇನ್ಶೂರೆನ್ಸ್ನ ವ್ಯವಸ್ಥೆ. ಯಾಕೆಂದ್ರೆ ಶಬರಿಮಲೆಯ ಬೆಟ್ಟ ಹತ್ತುವಾಗ ಆಗಿರ್ಬೋದು ಅಥವಾ ಕಾನನ ದಾರಿಯಲ್ಲಿ ಹೋಗುವಾಗ ಆಗಿರ್ಬೋದು, ಹಲವು ಮಂದಿ ಭಕ್ತರು ಹೃದಯಾಘಾತದಿಂದ ಅಥವಾ ಬೇರೆ ಬೇರೆ ಸಮಸ್ಯೆಗಳಿಂದ ಸಾವನ್ನಪ್ಪುತ್ತಾರೆ. ಅವರಿಗೆ ಯಾವುದೇ ರೀತಿಯಾಗಿ ಪರಿಹಾರ ಸಿಗಲ್ಲ. ಹಾಗಾಗಿ ಅಂತಹ ಭಕ್ತರಿಗಾಗಿ ಒಬ್ಬ ಭಕ್ತನಿಗೆ ಹತ್ತು ರೂಪಾಯಿ ಚಾರ್ಜನ್ನ ಆನ್ಲೈನ್ ಟಿಕೆಟ್ ಮಾಡುವಾಗಲೇ ಹತ್ತು ರೂಪಾಯಿ ಚಾರ್ಜನ್ನು ವಿಧಿಸಬೇಕಾಗತ್ತೆ. ಅದು ವಿಷಯವಾಗಿ ನಂತರವಾಗಿ ಯಾವುದೇ ರೀತಿಯಾಗಿ ಆನ್ಲೈನ್ ಟಿಕೆಟಿಗೆ ಯಾವುದೇ ಚಾರ್ಜ್ಗಳು ಇರೋದಿಲ್ಲ. ಇಲ್ಲೇ ಆನ್ಲೈನ್ ಟಿಕೆಟ್ ಅನ್ನು ಮಾಡಿ ಮತ್ತೆ ಕ್ಷೇತ್ರಕ್ಕೆ ಹೋಗಬೇಕಾಗತ್ತೆ. ಹಾಗಾಗಿ ನವೆಂಬರ್ ಹದಿನಾರರಿಂದ ಡಿಸೆಂಬರ್ ಇಪ್ಪತ್ತಾರರ ತನಕ ಮಂಡಲ ಪೂಜೆ, ಡಿಸೆಂಬರ್ ಇಪ್ಪತ್ತೊಂಬತ್ತರಿಂದ ಮಕರ ಸಂಕ್ರಾಂತಿ ಆದ ಬಳಿಕ ಪಡಿಪೂಜೆಯ ಬಳಿಕ ಪಡಿಪೂಜೆ ತನಕ ಯಾವೆಲ್ಲ ಭಕ್ತರು ಹೋಗ್ತಾರೋ ಅವರೆಲ್ಲರೂ ಕೂಡ ಆನ್ಲೈನ್ ಟಿಕೆಟ್ ಮಾಡಿ ಹೋಗ್ಬೇಕಾಗತ್ತೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಆನ್ಲೈನ್ ಟಿಕೆಟ್ನ ಮಿತಿ ದಿನಕ್ಕೆ ಎಂಬತ್ತು ಸಾವಿರ ಭಕ್ತರು ಮಾತ್ರ. ಹಾಗಾಗಿ ಕ್ಷೇತ್ರದಲ್ಲಿ ಸಾಕಷ್ಟು ಬದಲಾವಣೆಯನ್ನ ಈ ಬಾರಿ ಮಾಡೋಕೆ ದೇವಸ್ವಂ ಬೋರ್ಡ್ ಚಿಂತನೆ ಮಾಡಿದೆ. ಕಳೆದ ಬಾರಿ ಸಾಕಷ್ಟು ಮಂದಿ ಭಕ್ತರು ದಿನಗಟ್ಟಲೆ ಕಾಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಇಂತಹ ಕಾಯುವಿಕೆ ಬಗ್ಗೆ ಹೈಕೋರ್ಟ್ ದೇವಸ್ವಂ ಬೋರ್ಡ್ನ ಪ್ರಶ್ನೆಯನ್ನು ಕೇಳಿದಾಗ ಅಲ್ಲಿ ಕೇರಳ ಪೊಲೀಸರು ಒಂದು ಉತ್ತರವನ್ನ ಕೊಟ್ಟಿದ್ರು. ಈ ಬಾರಿ ಹೊಸದಾಗಿ ಆ ಪಡಿಗೆ ಅಂದ್ರೆ ಹದಿನೆಂಟು ಪವಿತ್ರವಾದ ಮೆಟ್ಟಿಲಿಗೆ ಗೋಪುರ ರೀತಿ ಮಾಡಿರೋ ಕಾರಣಕ್ಕಾಗಿ ಇದು ಭಕ್ತರಿಗೆ ಅಡಚಣೆ ಆಗ್ತಾ ಇದೆ. ಸರಾಗವಾಗಿ ಭಕ್ತರು ಪಡಿಯನ್ನ ಏರೋಕೆ ಆಗ್ತಾ ಇಲ್ಲ. ಒಂದು ನಿಮಿಷಕ್ಕೆ ಇಷ್ಟು ಭಕ್ತರು ಪಡಿಯನ್ನ ಏರ್ಬೇಕೆಂಬ ಮಿತಿ ಇದೆ, ಆದ್ರೆ ಈ ಗೋಪುರದಿಂದಾಗಿ ಆ ಮಿತಿ ತಲುಪೋಕೆ ಆಗ್ತಾ ಇಲ್ಲ ಎಂಬ ದೂರನ್ನ ಸ್ವತಃ ಕೇರಳ ಪೊಲೀಸರೇ ಹೈಕೋರ್ಟಿಗೆ ನೀಡಿದ್ರು. ಈ ಬಾರಿ ಸ್ವಲ್ಪ ಮಟ್ಟಿನ ಚೇಂಜಸ್ ಅನ್ನ ತರೋಕೆ ಅಲ್ಲಿ ತೀರ್ಮಾನವನ್ನ ಮಾಡಲಾಗಿದೆ. ಯಾಕೆಂದ್ರೆ ನೇರವಾಗಿ ಭಕ್ತರು ಹದಿನೆಂಟು ಮೆಟ್ಟಿಲು ಹತ್ತಿದ ಬಳಿಕ ಸಿಗುವಂತಹ ಧ್ವಜಸ್ತಂಭವನ್ನು ದಾಟಿ ನೇರವಾಗಿ ಪ್ರಮುಖ ಬಾಗಿಲು ಮೂಲಕವೇ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನ ಮಾಡ್ಬೇಕಾ ಅನ್ನೋದು ಈಗಾಗಲೇ ಅಲ್ಲಿ ಚರ್ಚೆಯಲ್ಲಿರುವಂತಹ ವಿಷಯ. ಯಾಕಂದ್ರೆ ಇಲ್ಲಿ ತನಕ ಅಲ್ಲಿ ನೇರವಾಗಿ ಆ ಬ್ರಿಡ್ಜ್ ಇತ್ತು, ಬ್ರಿಡ್ಜ್ ಅನ್ನು ಒಂದು ಸುತ್ತುವರಿದು ಆನಂತರವಾಗಿ ಅಯ್ಯಪ್ಪ ಸ್ವಾಮಿಯ ದರ್ಶನವನ್ನ ಮಾಡಿದ್ರು. ಹಾಗಾಗಿ ಈ ಬಾರಿ ಆ ಹದಿನೆಂಟು ಮೆಟ್ಟಿಲು ಬಳಿಕ ಧ್ವಜಸ್ತಂಭವನ್ನ ದಾಟಿ ಅನಂತರವಾಗಿ ನೇರವಾಗಿ ದರ್ಶನ ಮಾಡುವಂತ ವ್ಯವಸ್ಥೆ ಅದು ಚಿಂತನೆ ಇದೆ, ಸದ್ಯ ಚರ್ಚೆಯಲ್ಲಿ ಉಂಟಾಗ್ತಾ ಇದೆ. ಯಾಕಂದ್ರೆ ಅದು ಆ ವ್ಯವಸ್ಥೆ ಮಾಡಿ ನಂತರವಾಗಿ ರಶ್ ಮತ್ತಷ್ಟು ಜಾಸ್ತಿ ಆದ್ರೆ ಅಲ್ಲಿ ಜನರನ್ನ ನಿಯಂತ್ರಣ ಮಾಡೋಕೆ ಬಹಳಷ್ಟು ಅಸಾಧ್ಯವಾದಂತಹ ಮಾತು. ಹಾಗಾಗಿ ಎಲ್ಲ ರೀತಿಯ ವ್ಯವಸ್ಥೆಗಳನ್ನ ಶಬರಿಮಲೆ ಕ್ಷೇತ್ರದಲ್ಲಿ ಮಕರ ವಿಳಕ್ಕು ಅಥವಾ ಮಂಡಲ ಪೂಜೆಯ ಸಂದರ್ಭದಲ್ಲಿ ಮಾಡಲಾಗಿರುವಂಥದ್ದು. ನಮ್ಮ ರಾಜ್ಯ ಅಥವಾ ತಮಿಳುನಾಡು, ಆಂಧ್ರ ಪ್ರದೇಶ ಮುಂತಾದ ಭಾಗಗಳಿಂದ ಲಕ್ಷಾಂತರ ಮಂದಿ ಭಕ್ತರು ಶಬರಿಮಲೆ ಕ್ಷೇತ್ರಕ್ಕೆ ಬರ್ತಾರೆ. ಅವರು ಈ ಮಾಹಿತಿಯನ್ನ ಪಡೆದುಕೊಳ್ಬೇಕಾಗತ್ತೆ. ಯಾಕಂದ್ರೆ ಕ್ಷೇತ್ರಕ್ಕೆ ಹೋದ ನಂತರವಾಗಿ ಆ ಜನದಟ್ಟಣೆ ಜಾಸ್ತಿ ಇದ್ದಾಗ ಅಲ್ಲಿ ಉಳ್ಕೊಳ್ಳುವಂತಹ ವ್ಯವಸ್ಥೆಗಳನ್ನ ಕೂಡ ಕ್ಷೇತ್ರದಲ್ಲಿ ಮಾಡ್ಬೇಕು ಮಾಡ್ತಾ ಇದ್ದಾರೆ. ಮತ್ತು ಯಾ ಅಲ್ಲಿ ಜನರಿಗೆ ವಾಸ್ತವ್ಯಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನ ಮಾಡಿದ್ದಾರೆ. ಆ ಪಂಪಾದಿಂದ ಶಬರಿಮಲೆ ಕ್ಷೇತ್ರಕ್ಕೆ ಹೋಗುವ ಸಂದರ್ಭದಲ್ಲಿ ಅಲ್ಲಲ್ಲಿ ಮೆಡಿಕಲ್ ಚೆಕಪ್ಗಳನ್ನು ಕೂಡ ಅಲ್ಲಿ ಫ್ರೀಯಾಗಿ ಮಾಡ್ತಾರೆ. ಇನ್ನು ಆ ಡಿಸೆಂಬರ್ ಇಪ್ಪತ್ತೊಂಬತ್ತರ ನಂತರವಾಗಿ ಕಾನನ ದಾರಿ ಓಪನ್ ಆಗುತ್ತೆ. ಅದು ಆ ಎರುಮೇಲಿಂದ ನೇರವಾಗಿ ಕಾನನ ದಾರಿ ಮೂಲಕವಾಗಿ ಪಂಪಾಕ್ಕೆ ಹೋಗುತ್ತೆ. ಅದು ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು ಓಪನ್ ಆಗಿರುವಂಥದ್ದು. ಹಾಗಾಗಿ ಕಾನನ ದಾರಿ ಅಥವಾ ದೊಡ್ಡಪಾದ ಮೂಲಕವಾಗಿ ಕ್ಷೇತ್ರಕ್ಕೆ ಹೋಗೋರು ಈ ವಿಚಾರವನ್ನ ಕೂಡ ಗಮನದಲ್ಲಿಟ್ಬೇಕಾಗತ್ತೆ. ಹಾಗಾಗಿ ಎಲ್ಲ ಸೂಚನೆಗಳನ್ನ ದೇವಸ್ವಂ ಬೋರ್ಡ್ ಕೊಡ್ತಾ ಇದೆ. ಈ ಬಾರಿ ಶಬರಿಮಲೆ ಕ್ಷೇತ್ರಕ್ಕೆ ಹೋಗೋರು ಅಲ್ಲಿ ಕೊಟ್ಟಿರುವಂತಹ ಸೂಚನೆಗಳ ಅನುಗುಣವಾಗಿ ಹೋಗ್ಬೇಕಾಗತ್ತೆ. ಇಲ್ಲಾಂದ್ರೆ ಕಳೆದ ಬಾರಿ ಯಾವ ಜನದಟ್ಟಣೆಗೆ ಜನ ಸಿಕ್ಕಿದ್ರು, ಭಕ್ತರು ಸಿಕ್ಕಿದ್ರು, ಆ ಜನದಟ್ಟಣೆ ಈ ಬಾರಿ ಕೂಡ ನಿರ್ಮಾಣ ಆಗ್ಬೋದು. ಇದನ್ನ ತಪ್ಪಿಸೋಕೆ ಕೇರಳ ಸರ್ಕಾರ ಮತ್ತು ದೇವಸ್ವಂ ಬೋರ್ಡು ಅತಿ ಹೆಚ್ಚಿನ ಶ್ರಮವನ್ನ ಪಡ್ತಾ ಇದೆ. ಆ ಮತ್ತೊಂದು, ಆ, ಈ ಬಾರಿಯೂ ಮಂಡಲ ವ್ರತವನ್ನ ಮಾಡಿ ಶಬರಿಮಲೆ ಕ್ಷೇತ್ರಕ್ಕೆ ಹೋಗ್ಬೇಕು ಅನ್ನೋದು ಗುರುಸ್ವಾಮಿಗಳ ಆ, ಏನು ಅಭಿಪ್ರಾಯ. ಯಾಕೆಂದ್ರೆ ಆ ಶಬರಿಮಲೆ ವ್ರತ ಅನ್ನುವಂಥದ್ದು ಅದು ಆ ಅನುಭವಕ್ಕೆ ಇರುವಂಥದ್ದು. ಹಾಗಾಗಿ ಆ ಅನುಭವ ಇರಬೇಕಾದ್ರೆ ತಮ್ಮ ಮನಸ್ಸು ದೇಹವನ್ನ ಹತೋಟಿಯಲ್ಲಿ ಇರಬೇಕು. ಯಾವೆಲ್ಲ ವ್ರತಗಳಿವೆ ಅದನ್ನ ಕಟ್ಟುನಿಟ್ಟಾಗಿ ಜಾರಿ ಮಾಡಿ ಮಂಡಲ ಕಾಲ ವ್ರತವನ್ನ ಮಾಡಿ ಎಲ್ಲರೂ ಕೂಡ ಶಬರಿಮಲೆಗೆ ಹೋಗಬೇಕು. ಆಗ ಮಾತ್ರ ಶಬರಿಮಲೆಯ ವ್ರತ ಅಥವಾ ಅಯ್ಯಪ್ಪ ಸ್ವಾಮಿಯ ಅನುಗ್ರಹ ಪೂರ್ಣ ಪ್ರಮಾಣದಲ್ಲಿ ಭಕ್ತರಿಗೆ ಸಿಗ್ಬಹುದು ಅನ್ನೋದು ಗುರುಸ್ವಾಮಿಗಳ ಒಂದು ರೀತಿಯ ಅಭಿಪ್ರಾಯ. ಹಾಗಾಗಿ ಈ ಬಾರಿ ಕ್ಷೇತ್ರಕ್ಕೆ ಹೋಗೋರು ದುಷ್ಟತೆಗಳಿಂದ ದೂರವಿದ್ದು ಮನಸ್ಸು ಮತ್ತು ದೇಹವನ್ನು ಹತೋಟಿಯಲ್ಲಿದ್ದು ಯಾವ ವ್ರತವನ್ನಿದೆಯೋ ಆ ವ್ರತವನ್ನ ಕಟ್ಟುನಿಟ್ಟಾಗಿ ಪಾಲಿಸಿ ಶಬರಿಮಲೆ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ನಿಮ್ಮ ಆಧ್ಯಾತ್ಮದ ಜಾಗೃತಿ ಆಗುತ್ತೆ ಅನ್ನೋದು ಗುರುಸ್ವಾಮಿಗಳ ಮಾತು. ವೀಕ್ಷಕರೇ, ಇದು ಇವತ್ತಿನ ನ್ಯೂಸ್ ಏಟೀನ್ ಡಿಜಿಟಲ್ನ ವಿಶೇಷವಾದ ಸಂಚಿಕೆ. ಮುಂದಿನ ಬಾರಿ ಮತ್ತೊಂದು ಸುದ್ದಿಯೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ಅಲ್ಲಿ ತನಕ ಎಲ್ಲ ಡಿಜಿಟಲ್ ಪ್ಲಾಟ್ಫಾರ್ಮ್ಗಳಲ್ಲಿ ನ್ಯೂಸ್ ಏಟೀನ್ ಅನ್ನು ಫಾಲೋ ಮಾಡ್ತಾರೆ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಜಾಲ ನಮ್ಮದು, ಬಲ ನಿಮ್ಮದು.